ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಹೃದಯದ ಆರೋಗ್ಯ ತುಂಬಾನೇ ಮುಖ್ಯ. ನಿಮ್ಮ ಹಾರ್ಟ್ ಹೆಲ್ದಿಯಾಗಿರ್ಬೇಕು, ಯಾವುದೇ ರೀತಿಯ ಬ್ಲಾಕೇಜಸ್ ಉಂಟಾಗಬಾರ್ದು ಅಂದ್ರೆ ನಾನಿವತ್ತು ತಿಳಿಸುವಂತಹ ಈ ಸಿಂಪಲ್ ಮಸಾಜನ್ನ ಟ್ರೈ ಮಾಡಿ. ಇದರಿಂದ ನಿಮ್ಮ ಹೃದಯದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ದಿನಕ್ಕೆ ಒಂದು 2 ನಿಮಿಷ ಟೈಮ್ ಸಿಕ್ಕಿದ್ರೆ ಸಾಕು, ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ದಿನಕ್ಕೆ 2 ಸಲ ಮಾಡಿ, ಅಟ್ಲೀಸ್ಟ್ ಕಡೆ ಪಕ್ಷ ಒಂದ್ಸಲನಾದ್ರೂ ಮಾಡಿ, ನಿಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಂದು ಒಳ್ಳೆ ಪ್ರಯೋಜನ ಸಿಗುತ್ತೆ ಅಂತಾನೆ ಹೇಳ್ಬೋದು. ಎಲ್ಲರೂ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿದೆ. ಖಾಲಿ ಹೊಟ್ಟೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಮೊದಲನೇದಾಗಿ ಆರಾಮಾಗಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಈ ಮಸಾಜನ್ನ ಮಾಡಬಹುದು. ನೋಡಿ, ಎರಡೂ ಕೈಗಳನ್ನ ರಬ್ ಮಾಡಿ. ನಿಮ್ಮ ಹೃದಯ ಯಾವ ಸೈಡ್ ಇರುತ್ತೆ, ಹಾರ್ಟು ಎಡಭಾಗದಲ್ಲಿ. ವಿಡಿಯೋದಲ್ಲಿ ಉಲ್ಟಾ ಕಾಣುತ್ತೆ, ಸೊ ಬಲ್ಗಡೆ ತೋರಿಸ್ತಾ ಇದ್ದೀರಾ ಅಂತ ಹೇಳ್ಬೇಡಿ, ಬಾಯಲ್ಲಿ ಹೇಳ್ತಾ ಇದ್ದೀನಿ ಅಲ್ವಾ, ಎಡಗಡೆ ಅಂತ, ಎಡಗಡೆ ಮಾಡಬೇಕು. ನೋಡಿ, ಹೀಗೆ ಮಸಾಜ್ ಮಾಡಬೇಕು. ಹೀಗೆ 10 ಕೌಂಟ್ಸು ಮಸಾಜ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಕೈ ಬೆರಳುಗಳನ್ನ ಈ ರೀತಿ ಇಟ್ಕೋಬೇಕು. ಹೀಗೆ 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 ಟ್ಯಾಪ್ ಮಾಡ್ಕೋಬೇಕು. ಎಷ್ಟೊಂದ್ ಸಲ ಗ್ಯಾಸ್ಟ್ರಿಕ್ ಆಸಿಡಿಟಿಯಿಂದ ಕೂಡ ಎದೆ ನೋವ್ತಾ ಇರುತ್ತೆ, ಅದು ಕೂಡ ಇದರಿಂದ ನಿವಾರಣೆ ಆಗತ್ತೆ. ನಿಮ್ಮ ಹಾರ್ಟಲ್ಲಿ ಯಾವುದೇ ರೀತಿಯ ಬ್ಲಾಕೇಜಸ್ ಉಂಟಾಗದಂತೆ ಇದು ಕಾಪಾಡುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಒಳ್ಳೆ ಬೆನಿಫಿಟ್ ಅನ್ನ ಕೊಡುತ್ತೆ. ನಂತರ ಈ ರೀತಿ ಇಟ್ಕೊಳ್ಳಿ, ಹೀಗೆ ಟ್ಯಾಪ್ ಮಾಡಬೇಕು. ಎದೆ ಭಾಗ ಎಲ್ಲ ಟೈಟನ್ ಅನ್ಸ್ತಿರತ್ತೆ, ಗ್ಯಾಸ್ಟ್ರಿಕ್ ಇಂದ ಹಿಡ್ಕೊಂಡಂಗಾಗಿರತ್ತೆ, ಬ್ರೀದ್ ಮಾಡೋದಕ್ಕೆ ಆಗ್ತಿರೋದಿಲ್ಲ, ಅಂತ ಟೈಮಲ್ಲಿ ಕೂಡ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ನೋಡಿ ಹೀಗೆ. ನಂತರ ಹೀಗೆ ಇಟ್ಕೊಳ್ಳಿ. ಮೂಗಿನಿಂದ ಉಸಿರು ತಗೊಂಡು ಬಾಯಿಯಿಂದ ಉಸಿರನ್ನ ಹಾ ಅಂತ ಹೊರಗಡೆ ಹಾಕ್ಬೇಕು. ಬ್ರೀತ್ ಇನ್, ಹ ಹ ಹ ಹ, ಈ ರೀತಿ 10 ರೌಂಡ್ಸ್ ಅಲ್ಲಿ ಮಾಡ್ಕೊಳ್ಳಿ. ನಂತರ ಮೂಗಿನಿಂದ ಉಸಿರು ತಗೊಂಡು ನಿಧಾನವಾಗಿ ರಿಲ್ಯಾಕ್ಸ್ ಆಗಿ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. Breathe in, breathe out, in, out. ಈ ರೀತಿ ನಿಧಾನವಾಗಿ ಮೂಗಿನಿಂದ ಉಸಿರು ತಗೊಳ್ಳೋದು, ನಿಧಾನವಾಗಿ ಉಸಿರನ್ನ ಹೊರಗಡೆ ಹಾಕೋದು, ಆ ರೀತಿ ಮಾಡಬೇಕು. ನಂತರ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಷರ್ ಕೊಡಬೇಕು, ತೀರಾ ಪ್ರೆಷರ್ ಕೊಡಬಾರ್ದು ಅಥವಾ ಸುಮ್ಮನೆ ಲೈಟಾಗೂ ಮಾಡಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ಪ್ರೆಷರ್ ಕೊಟ್ಟು ಮಾಡಬೇಕು.
ಈ ರೀತಿ ದಿನಕ್ಕೆ 2 ಸಲ ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದ್ರ ಜೊತೆಗೆ ಅಪಾನ ವಾಯು ಮುದ್ರೆ ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಈ ಹಾರ್ಟ್ ಅಟ್ಯಾಕ್ನಂತಹ ಸಮಸ್ಯೆಗಳು ನಮಗೆ ಬರಬಾರ್ದು ಅಂತಂದರೆ ಅಪಾನ ವಾಯು ಮುದ್ರೆಯನ್ನು ನಾವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಅದರಿಂದ ನಮ್ಮ ಹೃದಯದ ಆರೋಗ್ಯ ತುಂಬ ಚೆನ್ನಾಗಾಗುತ್ತೆ. ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ ಎಲ್ಲ ನಿವಾರಣೆ ಆಗುತ್ತೆ. ಮಧುಮೇಹ ಇರೋರಿಗೆ, BP ಇರೋರಿಗೆ ಕೂಡ ತುಂಬಾ ಒಳ್ಳೆಯದು. ಅಪಾನ ಮುದ್ರೆ ಯಾವ ರೀತಿ, ಸಾರಿ, ಅಪಾನ ವಾಯು ಮುದ್ರೆ ಯಾವ ರೀತಿ ಮಾಡೋದು ಅಂದರೆ ನೋಡಿ, ನಿಮ್ಮ ಈ ತೋರ್ಬೆರಳನ್ನು ಹೆಬ್ಬೆರಳಿನ ಬುಡಕ್ಕೆ ಇಡಬೇಕು. ಈ ಎರಡು ಬೆರಳುಗಳನ್ನು ಈ ರೀತಿ ಹೆಬ್ಬೆರಳಿಗೆ ಜಾಯಿನ್ ಮಾಡಬೇಕು. ಕಿರುಬೆರಳು ನೇರವಾಗಿರಬೇಕು. ಇದು ಅಪಾನ ವಾಯು ಮುದ್ರೆ. ಈ ಮುದ್ರೆ ತುಂಬಾನೇ ಪ್ರಯೋಜನ ಕೊಡುತ್ತೆ. ತುಂಬ ಗ್ಯಾಸ್ಟ್ರಿಕ್ಕು, ಆಸಿಡಿಟಿ ಅಂತ ಹೇಳ್ತಿರ್ತಾರಲ್ಲ, ಅವರಿಗೂ ಕೂಡ ಯೂಸ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು ನಿವಾರಣೆ ಆಗುತ್ತೆ, ಡಯಾಬಿಟಿಸ್ಗೂ ಒಳ್ಳೆಯದು, ಜೊತೆಗೆ ನಮ್ಮ ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಯಾರಿಗಾದರೂ heartattack ಆದಂತಹ ಸಂದರ್ಭದಲ್ಲಿ ಅಥವಾ ಎದೆ ನೋವು ಜಾಸ್ತಿ ಕಾಣಿಸ್ಕೊಂಡಿರುತ್ತಲ್ಲ, ಅಂತಹ ಸಂದರ್ಭದಲ್ಲಿ ಹಾಸ್ಪಿಟಲ್ಗೆ ರೀಚ್ ಆಗುವಂತಹ ಟೈಮಲ್ಲಿ ಈ ಮುದ್ರೆಯನ್ನು ಮಾಡಬೇಕು. ಅಟ್ಲೀಸ್ಟ್ ಅವ್ರಿಗೆ ಮಾಡೋದಕ್ಕಾಗ್ತಿಲ್ಲ ಅಂದರೆ ಬೇರೆ ಯಾರಾದರೂ ಈ ರೀತಿ ಕೈ ಬೆರಳುಗಳನ್ನು ಅವ್ರದನ್ನ ಹೀಗೆ ಇಟ್ಕೊಂಡು ಹಾಸ್ಪಿಟ್ಲ್ವರೆಗೂ ನಾವು ರೀಚ್ ಆದರೆ ಖಂಡಿತವಾಗ್ಲೂ ಪ್ರಾಣಾಪಾಯದಿಂದ ಪಾರಾಗ್ಬೋದು ಅಂತಲೇ ಹೇಳ್ತಾರೆ. ಅಷ್ಟು ಒಂದು ಮೃತ್ಯ ಸಂಜೀವಿನಿ ಮುದ್ರೆ ಅಂತಲೇ ಹೇಳ್ತಾರೆ. ಇದನ್ನು ಎಲ್ಲರೂ ಪ್ರಾಕ್ಟೀಸ್ ಮಾಡಿ, ತುಂಬಾ ಒಳ್ಳೆಯದು. ದಿನಕ್ಕೆ 45 ನಿಮಿಷ ಪ್ರಾಕ್ಟೀಸ್ ಮಾಡಬಹುದು. ಬೆಳಗ್ಗೆ 15 ನಿಮಿಷ, ಮಧ್ಯಾಹ್ನ 15 ನಿಮಿಷ, ಸಂಜೆ 15 ನಿಮಿಷ, ಕಡೆ ಪಕ್ಷ 20 ನಿಮಿಷನಾದರೂ ಅಭ್ಯಾಸ ಮಾಡಿ ಒಳ್ಳೆ ರಿಸಲ್ಟನ್ನು ಪಡ್ಕೊಳ್ತೀರಾ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.